ಇಲ್ಲವ ಅವಳು ಇನ್ನೂ ಹೊಲ್ತಕ್ ಬರ್ನೇವಲ್ಲ?
ಮನ್ಗಳಕಲ್ಲ.
ಏನು ರೋಗ ಅಂತವಳಿಗೆ?
ಏನು ಹೇಳಿದಾಳ ನಮ್ಗೇನು ಗೊತ್ತು, ಏನು ರೋಗುವ ಏನು ರೋಗುವ ಕಾಣೆ, ಯಾಕೋ ಮನ್ದಂಗೆ ಮನ್ಗವಳೆ.
ಸರಿ ಅದಳಕಂತ ಹಾಕು. ಹೊಲ್ತಕ್ ಬಾ ಅಡುಗೆ ಮಾಡ್ಕೊಂಡು ಅಂದ್ರೆ ಇಲ್ಲಿ ಮನೆ ಕೊಂಡು ಕಾಲ ಕಳೀತದಳ. ಅಡುಗೆ ಮಾಡ್ಕೊಂಡು ಹೊಲ್ತ ತಗ ಬಂದ್ಬಿಟ್ಟು ನಾನು ಹೋಗಿದ್ದು.
ಅದೇನೋ ಕಾಣೆ ಕಣಪ್ಪ, ನಮ್ಮನೇನು ಏಳ್ಮೆ ಕೇಳ್ಮೇಲಿದ್ದಾರ. ಅದೇನೋ ಕಾಣೆ ಮನ್ದಂಗೆ ಮನ್ಗವಳೆ. ಎಳ್ಳೆ ಎದ್ದಿ ಅಲ್ಗಿಲ್ಲ ಕಸು ಅಂದರೆ ಮಾತು ಇಲ್ಲ ಕಾತು ಇಲ್ಲ. ಹಾಂ ಹ್ಞೂ ಉಪ್ಪಿನಕಾಯಿ ಏನಾರು ಅಂದ್ರೆ ತಾನೇ ಗೊತ್ತಾದದು. ಏನು ಅಂದ್ಮೇಲೆ ನಮಗೆಲ್ಲ ಗೊತ್ತಾದದು ಮಗ, ಏನಾರು ಮಾಡ್ಕೊಳ್ಳ ಹಾಕು.
ಕೆಲಸ ಕೈತಿಲ್ವವ ಎದ್ದಿ ಅದೇನು ಅರ್ಥರ ಮಾಡೋಕು ಹಿಂಗೆ ಮನೆ ಕಡ್ರದ ಅಂತ ಉಗಿಬೇಕಾಗಿತ್ತು ನೀನು.
ಅಯ್ಯೋ ಅದು ಯಾಕೆ ಬೇಕಪ್ಪ, ಒಂದು ಅಂದ್ಬಿಟ್ಟು ಐಟಮ್ಸ್ಕೊಳ್ಳೋದು ಅವ್ರ ಕೈಲಿ.
ಏನ್ಲೇ ಏನು ರೋಗ ನಿನಗೆ?
ಹ್ಞೂ ಅದಕ್ಕೆ ಯಾಕೋ ಭಾಳ ಸುಸ್ತು ಸಂಕಟ ಆಯ್ತದೆ. ಅದಕ್ಕೆ ಏನು ಬೇದಿ ಆಯ್ತಾ? ಹೊಸ ಹಾಲು ತಿನ್ಬೇಕಾನೆ ಸುಮ್ಮನೆ ಇಕ್ಕೊಂಡು ಇಕ್ಕ ಇಕ್ಕ ಉಣ್ತಾ ಇರೋದೇ. ಅದಕ್ಕೆ ಹೇಳೋದು ನಾನು ಹೊಸ ಹಾಲು ತಿನ್ನು ಅಂತ. ಸುಮ್ಮನೆ ಅಡ್ಡದಿಡಿ ತಿನ್ಬಿಡೋದು ಹಿಂಗೆ ಮಾಡ್ಕೊಳ್ಳೋದ ಚಂದ್ವಾ? ಇವತ್ತೇ ನಾನು ಏನು ಅಡ್ಡದಿಡಿ ತಿನ್ನಕ್ಕೆ ಹೋಗಿದೆ ಸುಮ್ಕಿರಿ, ಇದೇನು ಹಿಂಗೆ ಮಾತಾಡಿರಿ ನೀವು? ರಾತ್ರಿ ಊಟನೇ ಮಾಡಿಲ್ಲ ನಾನು. ಗಾಳಿಗೆ ಬಾಯ್ ಬಿಡ್ಕೊಂಡು ಕೂತಿದ್ಯಾ?
ಏನ್ಲೇ ಏನು ನೋವು ನಿನಗೆ?
ಅಯ್ಯೋ ಯಾಕೋ ಕಡೆ ತಲೆ ಸುತ್ತು ಹೆಂಗೆ ಹೋಯ್ತದೆ ಕಣ್ರಿ. ಬರಕ್ಕೆ ಯಾಕಂದ್ರೆ ಹೇಳ್ಕಳ್ಸು, ಕರ್ಕೊಂಡು ಹೋಗಂತಾರೆ ಅಪ್ಪನ ಮನೆಯವ್ರು ಬಂದು.
ಯಾರ ಕೈಲಾರು ಹೇಳ್ಕಳ್ಸಂತ ಆಡು, ಬಂದು ಕರ್ಕೊಂಡು ಹೋಲಂತೆ.
ಯಾಕ್ರಿ ಈಗ ಕೆಲ್ಗೆ ಹೋಗಿ ಸುಧಾರಿಸ್ಕೊ ಬರೋವು. ಅದೇನು ಪಂಡಿತರು ಗಿಂಡಿತರು ತೋರ್ಸ್ಕೊಂಡಿಯೋ ಇಲ್ಲಿ ಎಲ್ಲಾರು ತೋರ್ಸಾರೋ, ತೋರ್ಸಿಸ್ಕೊಂಡು ಹುಷಾರು ಮಾಡ್ಕೊ ಬರೋ ಹೋಗಿ. ಅಲ್ಲ ನೀವು ಸರಿ ಬಿಡಿ, ಕೆಲಸ ಮಾಡಕ್ಕೆ ಇಲ್ಲಿ ನನಗೆ ಹುಷಾರು ಗೀಸಾರು ತಪ್ಪು ಸಾಕು ಅಲ್ಲಿ ಕಳಿಸ್ಬಿಡ್ತೀರಲ್ಲ ನೀವು. ಅವರು ಕಾಸು ಖರ್ಚು ಮಾಡಕ್ಕೆ ಅವರ ಏನಾದ್ರು ದುಡ್ಡು ದುಡ್ಡು ಅವ್ರು ಕೊಡ್ತಾ ಇದ್ದಾನ, ಅವ್ನುಗಳಿಗೂ ಕುತ್ಕೊಳಕ್ ಬಿಡಕ್ಕಿಲ್ಲ. ಹೊಲ್ತಕ್ ಬಾ ಹೊಲ್ತಕ್ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ಟು ಕೆಲಸ ಮಾಡಿಸ್ತೀರಿ. ಈಗ ಬರೋ ಆದಾಯ ನಂಗೆ ಕೊಟ್ಟಿರ, ಇಲ್ಲ ನಮ್ಮ ಅಪ್ಪನ ಮನೆಯವ್ರು ಕೊಟ್ಟಿರೋ?
ಹೋದ್ರೆ ನಿಮ್ಮ ಅವ್ವ ನೀನು ಹೆಂಗೆ ಓದ್ತೀನಿ ಗೊತ್ತಿಲ್ಲ, ದರ್ದ್ರ ಮುಂಡ ನೀನ ಅದ ಅಂದ್ರೆ ಹೆಂಗೆ ಓದ್ತೀನಿ ಗೊತ್ತಿಲ್ಲ ನಿನಗೆ. ಏನು ನಿನ್ ತಿರ್ಗಾ ಬೊಗಳ್ತಿದ್ದೆ ಅವ್ವನಿಗೆ ನೀನು?
ಅವ್ನಿಗೆಲ್ಲ ಇರೋದು ಮಾತಾಡ್ತೇವ್ನಿ ಅಲ್ಲ, ಹುಷಾರು ತಪ್ಪು ಸಾಕು ಊರ್ಗೋಗು ಊರ್ಗೋಗು ಅಂತ ಕಳಿಸ್ತೀರಲ್ಲ ನೀವು. ಕೆಲಸ ಮಾಡ್ಬೇಕಾರು ಹಂಗೆ ಹೇಳ್ಬೇಕು ನೀವು. ಓಹೋ ಇಷ್ಟಪ್ಪ ಬಾಯ್ ಬಿಡೋಳಗೆ ಇವಳಿಗೇನು ಹುಷಾರಿಲ್ವ ಕಾಣೆ, ಏನು ಹುಷಾರಿಲ್ವವ ಇಷ್ಟಪ್ಪ ಬಾಯ್ ಬಿಡೋಳಗೆ ನಿಂಗೆ ನಾಟಕ ಆಡ್ತಿದ್ದೆ ಹೆಂಗೆ ನೀನು ಅಪ್ಪನ ಮನೆಗೆ ಹೋಗಕ್ಕೆ ಸಲುವಾಗಿ? ನಾನೇ ಹೋಗೋಣತ್ತೆ ಹುಷಾರು ತಪ್ಪಾಗ ಅಲ್ಲಿಗೆ ಹೋಗಕ್ಕೆ ಚೆನ್ನಾಗಿದಾಗ ಇಲ್ಲಿ ಕೆಲಸ ಮಾಡಕ್ಕ ನಾನು ಒಯ್ಕಿಲ್ಲ, ನಾನು ಕರ್ಕೊಂಡೋಗಿ ತೋರಿಸ್ಲಿ ನನಗೆ ಮನೆ ಬರ ನನ್ನ ನಾನೇ ಯಾಕೆ ನಾಟಕ ಆಡೋನೆ? ಹಾಂ ಏನು ಹೊಸಿಯ ನೀವು? ಪರ್ವ ಇಲ್ವಲ್ಲ ಸುಮಾರಾಗಿದ್ದೀಯೇ. ಹೋಗಿದ ಊರಿಗೆ ಹೋಗಿದಲ್ಲ ಹೇಳ್ಕೊಟ್ರ ಚಾಡಿಯ ಚಾಡಿ ಹಬ್ಬ ಕಳ್ಸಲ್ಲ ನಿಮ್ಮವ್ವ? ಆ ಬುದ್ಧಿ ನಿಮ್ಗೆ ಹೇಳ್ಕೊಳ್ಳಿ, ನಮ್ಮ ಅವ್ವನಿಗೆ ಮಾತಾಡೋದು ನೀವು ಹಂಗೆಲ್ಲ ಮಾತಾಡಿ ನೀವು.
ನಿಮ್ಮ ಅವ್ವನ್ ಏನಾಗ ಮಾತಾಡ್ತಾ ಇದ್ದೀನಿ ನಮ್ಮ ಅವ್ವನ್ ನೀನು? ಏನ್ಲೇ ಏನಾಗ ಮಾತಾಡ್ತಾ ನೀನು ಅಂತ?
ಏನು ಮಾತಾಡ್ದೆ ಮತ್ತೆ ನಾ ಹಿಂಗೆ ಅನ್ಬೋದಾ? ಇಲ್ಲಿ ಕೆಲಸ ಮಾಡಕ್ಕೆ ಇಲ್ಲಿ ಹುಷಾರು ತಪ್ಪ ತಕ್ಷಣ ಅಲ್ಲಿ ಕರ್ಕೊಂಡು ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರ್ತೀರಲ್ಲ ನೀವು. ಅವ್ರು ಖರ್ಚು ಮಾಡಕ್ಕೆ ಅವ್ರಿಗೆ ನಾನೇ ಬರ್ ಬಂದಿದ್ದದ.
ಓ ಅಷ್ಟು ಹಾಕಿ ಹಾಸ್ಪಿಟ್ಲ್ ತೋರ್ಸಕ್ವೆ. ಸರಿ ಬಿಡು ನೀನುವೇ. ಇನ್ನೇನು ಏನು ಓದ್ಕೊಂಡ್ ಬಂದಿದ್ಯಾ ಅಲ್ಲಿಂದ?
ಏನು ಹೊತ್ಕೊಂಡು ಹೋದರು ಏನು ಹೊತ್ಕೊ ಬರ್ಬೇಕಾಗಿತ್ತು ಅವ್ರಿಗೆ ಇಲ್ವಲ್ಲ? ಅಯ್ಯೋ ಅಯ್ಯೋ ಅಯ್ಯಪ್ಪ, ಅದೇನು ಬಾಯ್ ಕಲ್ತಿದಾರೋ ಅದೇನು ಬಾಳ್ಮೆಯೋ ಅವ್ವ. ನಾನು ಕಾಣೆ ಕಣವ ಹಿಂಗೆ ಈ ಬಾಯ್ ಕಲ್ತಿರೋಳು ಇವಳು ಬಾಟ ಮಾಡೋದ್ಲಕ್ಕ ತೋಲ ಏನು ಎತ್ತಿ ಮಡ್ದವಳಲ್ಲ ಐಕ್ಳುಗಳ. ಅದಕ್ಕೆ ಸಿಯ ಏನು ಐಕ್ಳ ಒಂದ್ರ ತಪ್ಪ ಒಂದು ಒರ್ಸ್ಕೊಳೋದು ಒರ್ಸ್ಕೊಳೋದು ಅಂತ ಇರ್ತೇನೆ ಅವಳೆ. ಮಾತಾಡ್ಬೇಕು ಇವಳು ಮಾತ. ನನ್ನ ಮಗ ಆಗಿರೋದಕ್ಕೆ ನಿನ್ನ ಇರ್ಸ್ಕೊಂಡವನೇ ಮನೆಯೊಳಗೆ, ಬೇರೆದಾಗಿರೋ ಒಂದು ಗಳಿಗೆಸ್ಕೊತಿದ್ರು ನಿನ್ನ. ಯಾಕೆ ನಾನೇನು ಸುಮ್ಮನೆ ಇರ್ಸ್ಕೊಂಡಿದ್ರೆ ನಾನು ಗೇಯ್ತೇನೆ ಕಣ್ ಸುಮ್ಕಿರಿ. ಏ ನಮಗೆ ಮಾತು ಬರಕಿಲ್ಲ ಅನ್ಕೋಬೇಡಿ ನೀವು. ನೀವೇ ಸರಿ ಎಲ್ಲ ಮಾತು ಕಲ್ತಿರೋರು ನೀವು. ಏನ್ಲೇ ಏನಾಗ ಮಾತಾಡ್ತಾ ಇದ್ದಿಲ್ಲ ನೀನು? ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ಓ ಪರ್ವಾಗಿಲ್ವಲ್ಲ ಸುಮಾರಾಗಿ ಇದ್ದೀಯ ನೀನುವೇ. ಹ್ಞೂ ಹೆಂಗ್ ಮಾತಾಡ್ತಾಳ ನೋಡು. ಎದ್ದಿ ಬಂಗ ಗಿಂಗ ಮಾಡೋಗು ಈ ಬಾಯ್ ಕಲ್ತಿರೋಳು ನಿನ್ಗೇನು ಹುಷಾರಿಲ್ಲ ನಿನ್ಗೆ ಏನು ಗೊದ್ ಗುದಾಳ್ ಕಣಿತದೆ ಗುದಾಯ್ ಕಣಿತದೆ ಹೇಳು. ಹ್ಞೂ ಏನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಹಿಂಗಾಗ್ಬಿಟ್ರೆ ಭಾಳ ಬುಲ್ಗರಿತಾರೆ. ಹೋಗಿ ನೋಡಾಗಲಿ ನೋಡು ಪಕ್ಕದ ಮನೆಯವಳೆ.
ಹೆಂಗೆ ಅವ್ರ ಅತ್ತೆ ಅಲ್ದಂಗೆ ಕೇಳ್ಕೊಂಡು ಹೆಂಗೆ ಭಂಗ ಮಾಡ್ಕೊ ಹೋದಳು ಅಂತ. ಏನು ನಿನ್ನಂಗಿದ್ದಾಳ, ನಿನ್ನಂಗೆ ಕುಂತಿದ್ದಾಳ, ಏನು ಎಷ್ಟೊತ್ತಲ್ಲೂ ಮಕನು ಮಾಡ್ಕೊ ಕೂತ್ಕತಿಯಲ್ಲ. ಏನು ತಿನ್ನಕ್ಕೆ ಉಣ್ಣಕ್ಕೆ ಕರಿಯಾಗಿದ್ದದ? ಏನು ತಿನ್ನಕ್ಕಿಲ್ವ, ಏನು ಉಣ್ಣಕ್ಕಿಲ್ವ, ಏನು ಕಮ್ಮಿ ಆಗಿದೆ ನಿನಗೆ? ತಿನ್ನ ತಿಂತೀಯ, ಉಣ್ಣೋದು ಉಣ್ತೀಯ, ತಿಂದು ಉಂಡು ಗೆಂಡೆ ರೋಗ ಅಂತೀರಂತೆ, ಹಂಗಾಯ್ತಲ್ಲ ನಿನ್ನ ಕತೆ ನಿಂದು. ನನಗೆ ಆಯ್ತು, ನನಗೆ ನನಗೆ ಹೊಟ್ಟೆ ಉರ್ಸ್ಬೇಡಿ ನೀವು, ನಂಗೆ ತಲೆ ಸುತ್ತದ ನನಗೆ.
ಹೋಗಲಿ, ಹೋಗ್ಬಿಟ್ಟು ತೋರ್ಸ್ಕೊಂಬರೋಗ್ರಿ ನಿಮ್ಮ ಅಪ್ಪನ ಮನೆ ಕೈಲಿ. ನೀನೇನು ಎತ್ತು ಮಡ್ಗಿಲ್ಲ ಮಕ್ಕಳನ್ನ ಕತೆ ನಿನಗೆ ಮಾಡೋಕ್ಕೆ. ಏನೋ ಓದಿ ಅಂದ್ಬಿಟ್ಟು ಮನೆ ಒಳಗೆ ಇಸ್ಕೊಂಡಿನಲ್ಲ, ಅದಕ್ಕ ಅದ್ದಾಚ್ಕ ಹಾಕ್ಬಿಡ್ತೀನಿ. ಹೋಗು ನಿಮ್ಮ ಅಪ್ಪನ ಮನೆಗೆ ಹೋಗಿ ತೋರ್ಸ್ಕೊಬರೋಗು.
ನೋಡು, ನಾವೇನು ಅಪ್ಪನ ಮನ್ಗೆ ಹೋಗೋ ನಾಲ್ಕು ದುಡ್ಡು ಬರಲಿ ಅಂದರೆ ಇವತ್ತಿನ ಕಾಲದಲ್ಲಿ ಧರ್ಮಕ್ಕೆ ಕಾಲ ಇಲ್ಲ, ಭಾಳ ಕೆಟ್ಟತನ ಕಾಲ ಈಗ ಕದ್ ಬಿಡ್ಲ ಮಗ. ನಾವು ಎಷ್ಟೇ ಒಳ್ಳೇದಾಗಿದ್ರು ನಂಬ್ಸಕ್ಕರ್ದಾರ ಸುಲಭವಾಗಿ ಜನಗಳ. ಇಲ್ಲ ನಾನು ಒಯ್ಕಿಲ್ಲ, ನಾನು ಕಷ್ಟದಲ್ಲಿ ಮಾತ್ರ ಅಲ್ಲಿ ಹೋಗಿ ಕೂತ್ಕೊತೀನಿ, ಹುಷಾರ್ ತಪ್ಪಾಗ ಚೆನ್ನಾಗಿದ್ದಾಗ ಇಲ್ಲಿ ಕೆಲಸ ಮಾಡ್ತೀನಿ.
ನೀನು ಹೋದ್ರೆಷ್ಟು ಬಿಟ್ರೆಷ್ಟು, ನಡಿ ಎದ್ದಿ ಹೊಲ್ತಕ್ಕೆ. ನೀನು ನನಗೇನು ಹೇಳ್ಬೇಡ ನೀನು. ಇಲ್ಲಿ ಮನೆಗೆ ಕೂತ್ಕೊಂಡ್ರೆ ನಿನಗೆ ಮುಂದಕ್ಕೆ ಹಾಗೆ ಬರ್ತದೆ ತಿನ್ನಕ್ಕೆ. ಏನು ಆಲ್ತು ತಿಂತೀಯಲ್ಲ ಹೊಸಿಯಾ, ಏನು ಎಡೆ ಎಟ್ಟು ತಿಂತೀಯೇ? ಏನೀಗ ಓದಿಯೋ ಇಲ್ಲ ಹೊಲ್ತಕ್ಕೆ ಬಂದಿಯೋ?
ಸರಿ ಆಯಿತು, ಹೋಯ್ತೀನಿ.
ಹೋಗ್ ಮತ್ತೆ ಬಿಟ್ಕೊಟ್ಟನು ಅಲ್ಲಿ ಗಂಟ. ನಿಮ್ಮ ಮನೆ ಒಳಗೆ ಕರಿಬೇಡ ನೀನು, ಬನ್ನಿ ಗಿನ್ನಿ ಅಂದ್ಬಿಟ್ಟು ನಾನು ಬರಕಿಲ್ಲ.
ಬೇಡ ಅಕ್ಕು, ನೀನು ಬರೋದು ಬೇಡ, ಏನು ಬೇಡ.
ಹೋಗು, ರೆಡಿ ಆಗೋಗು, ಕರ್ಕೊಂಡೋಗ್ಬಿಟ್ಟು ಬರ್ತೀನಿ.
ಹೇಳ್ತೀನಿ ಕೇಳು, ಓದೋನು ಬಾಕ್ಲಲ್ಲಿ ಬಿಟ್ಬಿಟ್ಟು ಕರ್ದು ಬರ್ತಾ ಇರ್ಬೇಕು. ಅಳಿ ಮೈತನ ಹಂಗೆ ಹಿಂಗೆ ಅನ್ಕೊ ಉಂಟಾಗಿಂತ ಕುಂತ್ಕೊಂಡ್ರೆ ನೀನು ಬರ್ಲು ಸೇವೆ ಮಾಡ್ಬಿಡ್ತೀನಿ ಹುಷಾರು. ಏನು ನಿಮ್ಮ ಬೇಕಾದಂಗೆ ವರದಕ್ಷಿಣೆ ಗೊತ್ತಿ ಕಳ್ಸಿದಾರಲ್ಲ ಅವ್ರ ಕುಟೆಲ್ಲ ಅಂಟು ನಡವಳಿಕೆ.
ಅವ ನಾನ್ಯಾಕೆ ನೋಡಿ ನಡವಳಿಕೆ ಮಾಡಕ್ಕೆ ಹೋದಾನೆ ಸುಮ್ಕಿರವ, ತಗೊಂಡೋಗ್ಬಿಟ್ಟು ಬರ್ತೀನಿ ಇವಳನ್ನ. ಅಲ್ಲಿ ಉಂಟ ಕೂತ್ಕೊಂಡನ ಇಲ್ಲಿ ಪಂಡಿತ್ರಿಗೆ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಈಗ ಮೂರ್ನಾಲ್ಕು ದಿವಸ ಕೆಲಸನೂ ಮಾಡೋಕ್ಕಿಲ್ಲ, ಬಿಟ್ಟೆ ಗಿಟ್ಟು ಹಾಕೊಂಡು ಪಂಡಿತರಿಗೆ ಹಾಸ್ಪಿಟ್ಲಿಗೆ ಅನ್ಕೊಂಡು ಸುತ್ಕೊಂಡು ಕೂತ್ಕೊಂಡಿಯಾ. ಸುಮ್ಮನಿರು, ಅದಕ್ಕೆ ಹುಷಾರು ಮಾಡ್ಕೊ ಬರ್ಲಂತ ಯಾವಾಗಲೂ ಹಂಗೆ ತಾನೇ ಹುಷಾರು ತಪ್ಪಾಗ ಅಲ್ಲಿಗೆ ತಾನೆ ಕಳ್ಸೋದು, ಹುಷಾರು ಮಾಡಿ ಕಳಿಸ್ತಾರೆ. ಇನ್ನು ಅಷ್ಟು ಆಯ್ಕಿಲ್ಲ ಅವ್ರಿಗೆ.
ಹೋಗುಂಕನ ಏನು ತೋರಿಸ್ತಾರಂತ ಹಾಸ್ಪಿಟ್ಲಿಗೆ ತಗೊಂಡೋಗ್ಬಿಟ್ಟು ಬರೋಲ್ಲ. ಒಬ್ಬಡ ಒಳಗೆ ಮಾತ್ರ ಉಂಟ ತಿಂತ ಕುಂತ್ಕೊಂಡ್ರೆ ಮಾತ್ರ ನೀನು ನೋಡ್ಕೋ, ಗೊತ್ತಾಗ್ಬಿಡ್ಬೇಕು ನನಗೆ ಅವ್ರ ಮನೆ ಒಳಗೆ ಹೋಗಿರೋದು ನೀನು. ಯಾವುದೇ ಕಾರಣಕ್ಕೂ ಹೋಗ್ಬೇಡ. ಅಲ್ಲ, ಒಂದು ಮದುವೆಗೆ ಬಂದು ಹದಿನೈದು ದಿವಸ ಮುಂದೆ ಕರೀಲಿಲ್ವಲ್ಲ, ಓಡಾಡ್ಕೊಂಡು ನೀನು ಮಾಡ್ತಿತ್ತಿಲ್ಲ ನೀನು ಅಂತೆ ಮನೆ ಒಳಗೆ ಕಾಲು ಹಾಕ್ಬೇಕಾ ನೀನು? ಹೋಗ್ಬೇಡ ನೀನು. ಸರಿ, ಅವನು ಮಗನು ಬಂದು ಕರಿಬೇಕಾಯ್ತು. ಅಯ್ಯೋ ಬನ್ನಿ ಓಡಾಡ್ಕೊಂಡು ಮದುವೆ ಮಾಡಿವ್ರಿ ಅಂದ್ಬಿಟ್ಟು ದುಡ್ಡು ಕಾಸು ತಂದು ನೀನು ಕೈ ಕೊಟ್ಟಿದ್ರೆ ನೀನು ಸಾಮಾನು ಸರಂಜಿ ಏನು ಬೇಕು ತಂದ್ಕೊಂಡು ಓಡಾಡ್ಕೊಂಡು ಮಾಡ್ತಿತ್ತಿಲ್ವಾ? ದುಡ್ಡು ಕಾಸು ಕೈ ಕೊಡ್ಬೇಕಲ್ಲ ಅಂತಾನೆ ಯಾಕನಪ್ಪ ಲಾಂಟ್ರಿಗೆ ಹಂಗೆ ಬಂದು ನಾಳೆಗೆ ಮದುವೆ ನಂಗೆ ಬಂದು ಹೇಳ್ಬಿಟ್ರು. ಅವ್ರು ಎಂತ ಬುದ್ಧಿ ಕಲ್ತವ್ರೆ, ಎಂತ ಕಿತ್ತೋದ್ ಬುದ್ಧಿ ಕಲ್ತವ್ರೆ, ಅವ್ರು ಎಂತ ಮನಾಳ್ರು ಅನ್ನೋದು ನನಗೆ ಗೊತ್ತು ಕಲ ಮಗ. ನೀನು ಅರ್ಥ ಮಾಡ್ಕೊ ಅಷ್ಟೇಯ. ಹೋದ್ರುವೆ ಯಾವ ಊರು ನಾಯಿ ಅಂತನೂ ಒಬ್ಬರನ್ನು ಮಾತಾಡ್ಸ್ಬೇಡ, ಮನೆ ಒಳಗೆ ಹೋಗ್ಬೇಡ ನೀನು, ಬಂದ್ಬಿಡು ನೀನು ಬಿಟ್ಬಿಟ್ಟು ಅವಳನ್ನ. ಇರ್ಲಂತೆ ಅದೆಷ್ಟು ದಿಸಿದಾಳು ನಾಟಕ ತಗೊಂಡು ಕೂತಾಳ ಅಪ್ಪನ ಮನೆಗೆ ಹೋಗಕ್ಕೆ ಕಣ.
ಏ ಓಲಿ ಬಿಡವ, ಏನೇ ಇಲ್ಲಿ ಇದೇನು ಮಾಡಬೇಕಾಗಿತ್ತು? ಎಷ್ಟು ದಿಸ್ಕೊಂಡಿದ್ದಾಳೆ ದುಡ್ಡು ಬರ್ಲಂತೆ. ಏನು ನಾನೇ ದಿವಸ ವಾಲ್ತವೆ ಮನೆ ಕಳಕ್ ಹೋಯ್ತಾಳೆ ಕಣವ ಇವು ತೇವ್ರಿ ಮೇಲೆ.
ಬರ್ಬರ್ ದರಿದ್ರ ಬಂದ್ಬಿಟ್ಟದು ಕಲ, ಬರ್ಬರ್ ದರಿದ್ರ ಬಂದ್ಬಿಟ್ಟದು. ತೇವ್ರಿ ಮೇಲೆ ಮನೆ ಕಳಕ್ ಹೋಗಿದ್ಲ. ಸರಿ ಅದ್ ಪುಣ್ಯತ್ ಕಿತ್ತಿಕೊಂಡ್ ಬಿಡು, ಅವಳಂಗೆ ಬುದ್ಧಿ ಕಲಿಬೇಕು ಕಣ. ಊಟದ ದರಿದ್ರ ಮುಂಡೆ ಅಲ್ಲ, ಮದುವಾಗಿ ಇಷ್ಟು ವರ್ಷ ಆದ್ರೂ ಒಂದು ಕುಡಿ ಹೊಟ್ಟೆಲಿ ನೋಡೋಕ್ಕಾಗಲಿಲ್ಲ ಲೋಪರ್ ಮುಂಡೆಗೆ. ತೊಡಗಾಲ ಮುಂಡೆ ಅದೇನಂತ ಬರಗಾಲ ಕಂಡು ನನ್ನ ಮನೆಗೆ ಬಂದ್ಬಿಟ್ಲು, ಬರ್ ಬರ್ದೆ ಬಂದ್ಬಿಡ್ತು. ಎಲ್ಲರೂ ಮೊಮ್ಮಕ್ಳ ಎತ್ಕೊಂಡು ಅಷ್ಟ್ರ ಮಟ್ಟಿಗೆ ಆಸೆಯಿಂದ ಆಟ ಆಡ್ಸೋರುವೆ ನಮ್ಗೆ ಅದೃಷ್ಟ ತರ್ನಿಲ್ಲ. ಈ ಕುಲ ಗೊಡ್ಡಿ ಗೊಡ್ಡಿ ಇವಳು. ಇವಳು ಬೇರೆ ಸೀರೆ ತಕೊಂಡು ರಾವಕೆ ತಕೊಂಡು ಇವಳಿಗೆ ಆರೈಕೆ ಮಾಡ್ಕೊಂಡು, ಇವಳು ಹುಷಾರು ತಪ್ಪಾಗ ಅವಳಿಗೆ ಹಾಸ್ಪಿಟ್ಲಿಗೆ ಹಾಕೊಂಡು ಹಾಂ, ಅದು ಮಾಡಿ ಇದು ಮಾಡಿ ಇವಳನ್ನ ಆರೈಕೆ ಮಾಡಬೇಕು. ಎತ್ಕೊಂಡು ಕುಂತವಳಲ್ಲ, ನಮ್ಮ ವಂಶ ಬೆಳೆಸ್ತಾವಳಲ್ಲ, ಅದಕ್ಕೆ ಒಲ್ಲಲೋ ನೀನು ಬುದ್ಧಿಲ್ಲ ಕಣ. ನನ್ನ ಮಾತ ಕೇಳಿದ್ರೆ ನೀನು ಸರಿಯಾಗಿರೋದು. ನೀನು ಒಂದು ವರ್ಷ ಆದಷ್ಟು ನಮ್ಮ ಮಕ್ಕಳಾಗಿ ನೀವು ಅಂದಷ್ಟು ಮದುವೆ ಎಲ್ಲ ಬೇರೆ ಇನ್ನೊಂದು ಅಂದೆ, ನೀನೇ ಕೇಳಲಿಲ್ಲ ನೀನು.
ಅಯ್ಯೋ ಸುಮ್ ಕೂತ್ಕೋ, ನಾವು ಎಷ್ಟೋ ಕಡೆ ನೋಡಿವಿ, ಯಾರು ಕೊಡ್ನಿಲ್ಲ ಕತೆ ಎರಡನೇ ಸಂಬಂಧ ಅಂದ್ಬಿಟ್ಟು ಇನ್ನೇನು ನಾವು ಇನ್ನೇನು ಬಾಯ್ ಬಿಡ್ಕೊಳಕತ್ತದ.
ಆಲಿ ಸುಮ್ಮನಿಲ್ಲ, ಈಗಲೂ ಕಾಲ ಮಿಂಚೋಗಿಲ್ಲ. ಪುಟ್ಟಿದೊಂಚೂರು ಮದುವೆ ಆಲಿ, ಅವಳು ಮದುವೆ ಮಾಡಿ ಕಳಿಸ್ಬಿಟ್ಟು ಆಮೇಲೆ ಎಲ್ಲಾರು ನೋಡ್ತೀನಿ ಸುಮ್ಕಿರು. ಏನು ಈ ಗೊಡ್ಡಿನೇ ಏರ್ಸ್ಕೊಂಡು ಕೂತ್ಕೊಳಕ್ಕದ? ಅವಳು ಸವಾಸವೆ ಬೇಡ, ಉಳ್ಕ ಬೇಡ, ಬಿಟ್ಬಿಟ್ಟು ಬಂದ್ಬಿಡು.
ಅಯ್ಯೋ ಅವ್ರ ಮನೆ ಒಳಿಕೆ ಒಯ್ಕಿಲ್ಲ ಸುಮ್ಕಿರವ, ಯಾಕೆ ಹೋದನು ಅವ್ರ ಮನೆ ಒಳಿಕೆ ಒಯ್ಕಿಲ್ಲ ಅಂತ ಹೇಳ್ತಾಳೆ ನಿನಗೆ.
ಅದು ಹೆಂಗೆ ಕಂಡಿಯೇ ಎರ್ತಿ ಕರ್ದ್ಲು ಅಂತ ಹೋಲ್ಕೊಂಡ್ರು ಹೋಲ್ಕತಿಯೇ.
ಹ್ಞೂ ಹೋಲ್ಕತ್ತಾರೆ ಹೋಲ್ಕತ್ತಾರೆ ಹೇಳ್ತೀಯ ನೀನು. ಹಾಂ ಕರ್ನಾರೆ ಮಾಡ್ಕೊಂಡವ್ರೆ, ಮದುವೆ ಮಾಡ್ಕೊಂಡವ್ರೆ, ಬ್ಯಾಡ ಕಣವ, ನಾವೇನು ಹೋಗ್ಲಿಲ್ಲ ಆಯಿತು. ಏನೋ ಕೋಪವಾಗ ಅವ್ರವ್ರ ತಂಗಿ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು ನಮ್ಮ ಬಾವ ಅಂತ ಅವನು ಇಲ್ಲ ನನ್ನ ಮಳಿ ಮೈಯ ಬೇಜಾರು ಮಾಡ್ಕೊಳ್ಳೋದೆ ಅಂತ ನಮ್ಮ ಅತ್ತ ಮುಂಡೆಯೋ. ಆ ಬಾಡ್ನೆಸು ಗಿಡ್ನೆಸು ಮಾಡಿ ಮಾಡಿಲ್ವ ಕರ್ನಾರಲ್ಲಿ ತರೋರೋ ತರೋರೋ ಒಂಚೂರು ಬಾಡ್ನೆಸು ತಂದು ಕೊಟ್ಟಿದ್ರೆ ಏನಾಯ್ತಿತ್ತು? ಬೇಕಾ ಬಿಟ್ಟು ಬಂದ್ರಷ್ಟು ಬಿಟ್ರಷ್ಟು ಅಂತ ಕಣವ, ಬಂದ್ರಷ್ಟು ಬಿಟ್ರಷ್ಟು ಅಂತ ಬೇಕಾ ಬಿಟ್ಟಾಗ ಆಡ್ತಾವ್ರೆ, ಆಡ್ಲಿ ಸುಮ್ಕಿರವ. ಇವಳ್ದು ಒಂಚೂರು ಪುಟ್ಟಿದ್ದು ನನ್ನ ತಂಗಿದು ಒಂಚೂರು ಮದುವೆ ಆಲಿ, ಆಮೇಲೆ ನಾನು ಏನು ಅಂತ ತೋರಿಸ್ತೀನಿ ಇರು. ಅಚ್ಚುಕಟ್ಟಾಗಿರತ್ತಕ್ಕ ನನ್ನ ತಂಗಿ ಮದುವೆ ಮಾಡ್ಬಿಟ್ಟು ಆಮೇಲೆ ನೋಡ್ಕೊ ಅವ್ರ ಕತೆಯ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು.
ಉಂಕಲ ನನ್ನ ಮಗಳನ್ನ ಅಚ್ಚುಕಟ್ಟಾಗಿರತಕ್ಕ ಮಾಡ್ಬೇಕು ಕಲ ಮಗ. ಅವ್ರ ಆಟದ ಮೇಲೆ ಚೆನ್ನಾಗಿರತಕ್ಕೆ ಮಾಡದ, ಅದೇನಾರು ಆಲಿ.
ಎಷ್ಟಾರೆ ಸಾಲ ಸೋಲ ಅಲ್ಲಿ ಕಣವ, ಜೋರಾಗಿ ಮಾಡಬೇಕು, ನೋಡ್ಬಿಟ್ಟು ಬಾಯಿ ಮೇಲೆ ಕೈ ಮಡಿಕೋಬೇಕು ಬಡ್ಡಿ ಹಾಕ್ಲು, ಆ ಥರ ಮಾಡ್ಬೇಕನವ.
ಮಾಡೋಕ್ಕಾಯ್ತದ ಹಾಕಪ್ಪ, ಮಾಡೋಕ್ಕಾಯ್ತದ ಹಾಕು. ತಿರ್ಗಾ ಹೋಗಿ ಮನೆ ಕಂಡ್ಲೇನಕಲ.
ಥೂ ಏನು ತಿರುದ್ರು ಮುಂಡೆಯಪ್ಪ, ಏನು ಮನೆ ಉದ್ಧಾರ ಇವಳಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ಏನು ಸಾಯ್ತಾಳೆ, ಎಣ ಸಾಯಂಗೆ, ಏನು ಕಡ್ದು ಕಟ್ಟೆ ಹಾಕಳಂಗೆ.
ಅಯ್ಯೋ ಕಾಣೆ ಕಣಪ್ಪ, ಎಲ್ಲರೂ ಮನೆ ಸೊಸೆರು ಚೆನ್ನಾಗಿ ಓಡಾಡ್ಕೊಂಡು ಅದು ಹೆಂಗೆ ಭಂಗ ಮಾಡೋರು. ನಮ್ಮ ಮನೆ ಮುಡಿಯೋಕೆ ಏನು ಬಂದಿರೋದು ಕೇಡು ಕೇಡು ಬಂದವಂಗೆ ಆಡ್ತಾವಲ್ಲ ತೊಡಗಾಲ್ ಮುಂಡ್ಯಾವು. ಕರ್ಕೊಂಡೋಗಿ ಬಿಸಾಕ್ಬಿಟ್ಟು ಬರೋಲ್ಲ ತೊಡಗಲಿಯ. ಇವಳನ್ನ ಏನು ಏನು ಹಾರು ಎತ್ತವಳಲ್ಲ ಇವಳು, ನಾಚ್ಕಾಯ್ಕಿಲ್ವೇನೋ ಇವಳು ಜನ್ಮಕ್ಕೆ. ಯಾಕೆ ಮನ್ಗಿದಳ ಕಣೆ, ಕರ್ಕೊಂಡೋಗಿ ಎಸ್ಬಿಟ್ಟು ಬರೋಗು, ಹುಷಾರು ಮಾಡ್ಕೊ ಬಾ ಅಂದ್ಬಿಟ್ಟು.
ಲೇ ಲೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.